ನೋಡಿ, ಇಷ್ಟೇ. ಎಲ್ಲಾದರೂ ಹೋಗಬೇಕಾದ್ರೆ ನಾನು ಇಷ್ಟು ಒಂದು ಸರಳವಾಗಿ ಒಂದು ಡ್ರೆಸ್ಸನ್ನು ಮಾಡಿಕೊಂಡು ಹೋಗ್ತೀನಿ. ಸೀರೆನೇ ಹಾಕ್ಕೊಂಡು ಹೋಗೋದು ಚೆನ್ನಾಗಿರುತ್ತೆ ಎಲ್ಲ ಫಂಕ್ಷನ್ಗಳಿಗೆಲ್ಲ. ಮತ್ತು ದೇವಸ್ಥಾನಕ್ಕೆ ಹೋಗುವಾಗ ಸೀರೆ ಹಾಕ್ಕೊಂಡು ಹೋದ್ರೇ ಲಕ್ಷಣ. ಅಷ್ಟೇ ಅಲ್ಲ, ಶುಕ್ರವಾರ ದಿನ ಪೂಜೆ ಮಾಡೋದಕ್ಕೆ ಸೀರೆ ಹಾಕ್ಕೊಂಡು ಪೂಜೆ ಮಾಡಿದ್ರೆ ಮತ್ತು ಒಳ್ಳೆಯ. ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಯಾರೆಲ್ಲ ಹೊಸದಾಗಿ ನನ್ನ ಚಾನಲನ್ನು ನೋಡ್ತೀರಾ ಅವರೆಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೂ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಬನ್ನಿ, ಇವತ್ತಿನ ಲಾಗನ್ನು ಇವಾಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಎಂಟು ಗಂಟೆ ಆಗಿದೆ ಇವಾಗ. ನೋಡಿ, ಇವತ್ತು ನಾನು ಶಾವಿಗೆ ಉಪ್ಪಿಟ್ಟನ್ನು ಮಾಡಿದ್ದೆ ಬೆಳಗ್ಗೆ ತಿಂಡಿಗೆ. ಬಾಕ್ಸ್ಗೆ ಎಲ್ಲ ಹಾಕಿ ಕಳಿಸ್ದೆ. ಇವಾಗ ನಾನು ತಿಂಡಿನ ತಿನ್ಬೇಕು. ಇವಾಗ ಇವಾಗ ನಾನು ತಿಂಡಿ ತಿಂದ್ಬಿಟ್ಟು ಮುಂದಿನ ಕೆಲಸಗಳನ್ನ ಮಾಡಬೇಕು. ಅಷ್ಟೇ ಅಲ್ಲ, ಸ್ವಲ್ಪ ನಾನು ಇದನ್ನು ಮಾಡ್ಕೊಂಡಿದ್ದೆ ನಿನ್ನೆ, ಅವಲಕ್ಕಿನ ಒಗ್ಗರಣೆ ಮಾಡಿದ್ದೆ ನೋಡಿ. ಸ್ವಲ್ಪ ಸ್ನ್ಯಾಕ್ಸ್ ಏನೂ ಇರಲಿಲ್ಲ ಅಂತ ಹೇಳಿ ಇದನ್ನು ಮಾಡ್ಕೊಂಡಿದ್ದೆ ನೆಂಚ್ಕೊಳ್ಳೋದಕ್ಕೆ ಅಂತ. ನೋಡಿ, ಅದನ್ನು ಸ್ವಲ್ಪ ನಾನು ಇಟ್ಕೊಂಡಿದ್ದೀನಿ. ನಾನಿವಾಗ ತಿಂಡಿನ ತಿಂದ್ಬಿಟ್ಟು ಬರ್ತೀನಿ. ಸ್ವಲ್ಪ ಪಾತ್ರೆಗಳಿದೆ, ತೊಳಿಬೇಕು. ಅಷ್ಟೇ ಅಲ್ಲ, ಇವತ್ತಿನ ಒಂದು ವಿಶೇಷವಾದ ವಿಡಿಯೋ ಅಂದರೆ ನಾನು ಸಿಂಪಲ್ಲಾಗಿ ಒಂದು ಮೇಕಪ್ಪನ್ನು ಹೇಗೆ ಮಾಡ್ಕೊಳ್ತೀನಿ ಅನ್ನೋದನ್ನು ನಾನು ನಿಮಗೆ ತೋರಿಸ್ತೀನಿ. ನೋಡಿ, ತಿಂಡಿ ಎಲ್ಲ ಮುಗಿಸ್ಕೊಂಡು ಬಂದೆ. ಒಂದ್ಸಲ ಎಲ್ಲ ಕ್ಲೀನ್ ಮಾಡ್ಕೊಂಬಿಡೋಣ ಅಂತ ಹೇಳಿ. ಎಲ್ಲ ಬೆಳಗ್ಬಿಟ್ಟಿದ್ದೀನಿ, ತೊಳೆಯೋದಷ್ಟೇ ಇರೋದು. ಇವಾಗಲೇ ಎಲ್ಲ ಮಾಡ್ಕೊಂಡ್ಬಿಟ್ರೆ ಮಧ್ಯಾಹ್ನ ಅಡುಗೆ ಅಷ್ಟೊತ್ತಿಗೆ ಸರಿ ಹೋಗುತ್ತೆ.
ನೋಡಿ, ಹಾಗೆ ಹೋಯಿತು ಪಾತ್ರೆಗಳೆಲ್ಲ. ಸ್ವಲ್ಪನೇ ಇದ್ದಿದ್ದು, ಜಾಸ್ತಿ ಇರಲಿಲ್ಲ. ಹಾಗೆ ಈ ಸಿಂಕ್ ಕೂಡ ತೊಳ್ಕೊಂಬಿಟ್ರೆ ಒಳ್ಳೆಯದು. ಪಾತ್ರೆ ತೊಳೆದಾಗೆಲ್ಲ ಸಿಂಕನ್ನ ಈ ಥರ ತೊಳೆದ್ರೆ ಕೊಳೆ ಆಗಲ್ಲ, ನೀಟಾಗಿರುತ್ತೆ. ನೋಡಿ, ಬೆಳಗ್ಗೆ ಹೊತ್ತು ಎಷ್ಟೊಂದು ಕೆಲಸಗಳಿರುತ್ತೆ ಅಂತ. ಅಡುಗೆ ಮಾಡಿ ಮುಗಿಯೋವರೆಗೂ ಕೆಲಸಗಳು ತುಂಬಾ ಇರುತ್ತೆ. ನೋಡಿ, ಎಲ್ಲ ಕೆಲಸಗಳು ಮುಗೀತು ಅಡುಗೆ ಮನೆದೀಗ. ಅಡುಗೆಗಂತ ಲೇಟಾಗಿ ಬರ್ತೀನಿ ಇವತ್ತು. ನೋಡಿ, ಪಾತ್ರೆ ಎಲ್ಲ ತೊಳೆದಿದ್ದಾಯಿತು. ಇದು ಕೂಡ ಒರೆಸ್ಕೊಂಡಿದ್ದಾಗಿದೆ ಎಲ್ಲ. ನನ್ನ ಸಿಂಕು ಕೂಡ ರೆಡಿಯಾಗಿದೆ. ಇವತ್ತು ನನಗೆ ಎಲ್ಲೋ ಒಂದು ಕಡೆ ಹೋಗೋದಿದೆ ಹೊರಗಡೆ ಫಂಕ್ಷನ್ಗೆ. ಅದಕ್ಕೆ ನಾನು ಯಾವ ಥರ ರೆಡಿ ಆಗ್ತೀನಿ, ಮನೇಲಿ ಸರಳವಾಗಿ ಯಾವ ರೀತಿ ನಾವು ಡ್ರೆಸ್ ಮಾಡ್ಕೊಳ್ಬೋದು. ಬರೀ ಮನೆ ಕೆಲಸನೇ ಆಗಿರುತ್ತೆ ಅಲ್ವಾ, ಹೊರಗಡೆ ಎಲ್ಲಾದರೂ ಹೋಗಬೇಕಾದ್ರೆ ಚೆನ್ನಾಗಿ ರೆಡಿಯಾಗಿ ಹೋಗಬೇಕು. ಸಿಂಪಲ್ಲಾಗಿ ಯಾವುದೇ ರೀತಿಯ ಒಂದು ಮೇಕಪ್ ಸಾಮಾನುಗಳು ಜಾಸ್ತಿ ಇಟ್ಕೊಳ್ದೇ ಹೇಗೆ ನಾನು ಮೇಕಪ್ ಮಾಡ್ಕೊಳ್ತೀನಿ ಅನ್ನೋದನ್ನು ನಾನು ತೋರಿಸ್ತೀನಿ. ಬೇರೆ ಯಾವುದು ಕ್ರೀಮ್ಗಳು ಎಲ್ಲ ಜಾಸ್ತಿ ಹಾಕಲ್ಲ, ಯಾವುದು ಬೇಸ್ ಇರ್ಬೋದು, ಯಾವುದು ಹಾಕೋಕ್ಕೆ ಹೋಗೋದಿಲ್ಲ. ನಾನು ಯಾವ ರೀತಿ ಸಿಂಪಲಾಗಿ ರೆಡಿ ಆಗ್ತೀನಿ ಅನ್ನೋದನ್ನು ನಾನು ನಿಮಗೆ ತೋರಿಸ್ತೀನಿ. ನೋಡಿ, ಸೀರೆನ ಚಾಯ್ಸ್ ಮಾಡ್ಕೊಳ್ಳೋಣ ಅಂತ ಬಂದಿದ್ದೀನಿ. ಗ್ರೀನ್ ಸ್ಯಾರಿನ ನಾನು ತಗೊಳ್ತಾ ಇದ್ದೀನಿ, ಗ್ರೀನ್ ಸ್ಯಾರಿ. ಆಮೇಲೆ ಇದಕ್ಕೆ ಮ್ಯಾಚಿಂಗು ರೆಡ್ ಬ್ಲೌಸ್ ಇದೆ, ಕಾಂಟ್ರಾಸ್ಟ್ ಇದು. ನೋಡಿ, ಇವಾಗ ಸ್ಯಾರಿ ಹಾಕ್ಕೊಂಡು ಬಂದಿದ್ದೀನಿ ನಾನು. ಈಗ ಬಳೆನ ಮ್ಯಾಚ್ ಮಾಡ್ಕೊಳ್ತಾ ಇದ್ದೀನಿ. ಹೆಣ್ಮಕ್ಳಿಗೆ ಬಳೆ ಅಂದರೆ ಎಷ್ಟು ಇಷ್ಟ ಅಲ್ವಾ? ನನಗಂತೂ ತುಂಬಾ ಇಷ್ಟ ಬಳೆ ಅಂದರೆ. ನೋಡಿ, ಇಷ್ಟು ರೆಡ್ ಕಲರ್ ತೊಗೊಂಡಿದ್ದೀನಿ. ರೆಡ್ಡು ಮತ್ತು ಗ್ರೀನನ್ನು ಮತ್ತು ಮೆರೂನು ಮೆರೂನು ಜಾಸ್ತಿ ಬಳಸ್ತೀನಿ. ಮೆರೂನು ಮತ್ತು ಗ್ರೀನು ಬಳೆಗಳನ್ನ ಜಾಸ್ತಿ ಬಳಸ್ತೀನಿ. ಇದಕ್ಕೆ ನೋಡಿ ಒಂದು ಡಿಸೈನ್ ಬಳೆ, ಈ ರೀತಿ ಬಳೆನ ಹಾಕ್ಕೊಳ್ತಾ ಇದ್ದೀನಿ ನಾನು. ಫಸ್ಟ್ ಇದನ್ನು ಹಾಕ್ಕೊಳ್ತೀನಿ. ಈ ಥರ ಎಲ್ಲ ಡ್ರೆಸ್ ಮಾಡಿಕೊಂಡು ಮನೇಲಿದ್ದರೆ ತುಂಬಾ ಒಳ್ಳೆಯದು. ಪಾಸಿಟಿವ್ ಒಂದು ಇದು ಇರುತ್ತೆ, ವೈಬ್ರೇಷನು. ಸಕಾರಾತ್ಮಕತೆ ಮನೆಯಲ್ಲಿ ಇರಬೇಕಂದ್ರೆ ಹೆಣ್ಮಕ್ಳು ತಲೆ ಬಾಚ್ಕೊಳ್ಬೇಕು, ಫಸ್ಟು ತಲೆ ಬಾಚಬೇಕು. ನೋಡಿ, ಇದು ಈ ಕಡೆಗೆ ಹಾಕ್ಕೊಳ್ತೀನಿ. ನೋಡಿ, ಬೆಳಗ್ಗೆ ಸಂಜೆ ಎರಡು ಸಲ ತಲೆ ಬಾಚ್ಕೊಳ್ಳೇಬೇಕು, ಅದರಿಂದ ಒಳ್ಳೇದಿದೆ. ನನಗೆ ಎಲ್ಲೇ ನಿಂತಿದ್ರೂ ಬಳೆಗಳನ್ನ ಹಾಕೊಂಡ್ಬಿಡ್ತೀನಿ, ಎಷ್ಟು ಚಿಕ್ಕ ಬಳೆ ಆದರೂ ಕೂಡ. ಇದು ಅಡ್ಡ ಮೊಳೆ ಅಂತಾರಲ್ಲ, ಅದು ಅಡ್ಡ ಮೊಳೆ ಇಲ್ಲ ನನಗೆ. ನೋಡಿ, ಹೌದ್ರಾ? ಇವಾಗ ನೋಡಿ, ಇಷ್ಟೇ ಸರ ಇದ್ದರೆ ಚೆನ್ನಾಗಿ ಕಾಣಿಸಲ್ಲ. ಎಲ್ಲಾದರೂ ಫಂಕ್ಷನ್ಗೆ ಹೋಗಬೇಕಾದ್ರೆ ಏನು ಮಾಡಬೇಕಂದ್ರೆ ಎಕ್ಸ್ಟ್ರಾ ಒಂದು ಇಲ್ಲಿಗೆ ನೆಕ್ಲೆಸ್ ಥರದ್ದು ಏನಾದರೂ ಒಂದು ಸರ ಹಾಕ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ನಾನು ಈ ಥರ ಸರನ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಇವಾಗ ನಾನು ಯಾವುದೇ ರೀತಿಯ ಕ್ರೀಮು ಬೇಸು ಏನೂ ಹಾಕಲ್ಲ. ಏನು ಹಾಕ್ತೀನಿ ಅಂದರೆ ಫೇರ್ ಆ್ಯಂಡ್ ಲವ್ಲಿ ಒಂದು ಹಾಕ್ತೀನಿ. ಈ ಸಲ ಈ ಥರ ಕಲರು ಗ್ಲೋಲಿ ಅಂತ ಇದೆ, ಅದನ್ನು ತೊಗೊಂಡಿದ್ದೀನಿ. ಅದು ಸಿಗಲಿಲ್ಲ ಅಂತ ಇದನ್ನು ತೊಗೊಂಡೆ. ಎರಡು ಒಂದೇ ಕಂಪ್ನಿ ಅಲ್ವಾ ಅಂಥೇಳಿ.
ನೋಡಿ, ಸ್ವಲ್ಪ ಪಾಂಡ್ಸ್ ಪೌಡ್ರನ್ನು ಹಾಕ್ಕೊಳ್ತೀನಿ, ಸ್ವಲ್ಪ ಹಾಕ್ಕೊಂಡ್ರೆ ಸಾಕು. ಈಗ ನೋಡಿ, ಸ್ಟಿಕ್ಕರ್ ಪ್ಯಾಕೆಟು ಇದು ತಗೊಂಡ್ರೆ ಬೇಗ ಬೇಗ ಹೋಗಲ್ಲ ಇದು. ಯಾಕಂದರೆ ಕೆಲವೊಂದನ್ನು ಇಟ್ಕೊಂಡು ಹೋದಾಗ ಏನಾಗುತ್ತೆ ಅಂದರೆ, ನಾವು ಎಲ್ಲಿ ಹೋಗಿ ತಲುಪ್ತೀವಿ ಅಷ್ಟೊತ್ತಾಗಲೇ ಬೆವರಿಗೆ ಅದು ಸ್ಟಿಕ್ಕರು ಬಂದ್ಬಿಡುತ್ತೆ. ಯಾಕೆಂದರೆ ಗಮ್ಮು ಇರಲ್ಲ ಅದರಲ್ಲಿ ಕರೆಕ್ಟಾಗಿ. ಅದರಿಂದ ಇದಾದರೆ ಏನೂ ಆಗಲ್ಲ. ಈ ಥರ ಒಂದು ತಗೊಂಡು ಹೊರಗಡೆ ಹೋಗ್ಬೇಕಾದ್ರೆ ಇಟ್ಕೊಂಡ್ರೆ. ನಾನು ಸುಮಾರು ಥರ ಡಿಸೈನ್ಗಳು ಇಡ್ತಾ ಇರ್ತೀನಿ. ನೋಡಿದ್ರ, ಮುಗೀತು ನನ್ನ ಮೇಕಪ್ಪು ಇಷ್ಟೇ. ಯಾಕಂದರೆ ಹೊರಗಡೆ ಹೋದಾಗ ಗಾಳಿಗೆ ಆರೋದಿಲ್ಲ ಆ ಸೀರೆ ಅಂತ ಹೇಳಿ ಒಂದು ಪಿನ್ನನ್ನು ಇಲ್ಲಿಗಾದರೂ ಸರಿ, ಇದು ಯಾವುದಾದ್ರು ಪಾರ್ಟಲ್ಲಾದರೂ ಒಂದು ಪಿನ್ ಹಾಕ್ಕೊಂಡ್ರೆ ಒಳ್ಳೆಯದು. ನೋಡಿದ್ರಲ್ಲ ಇವತ್ತಿನ ನನ್ನ ಮೇಕಪ್ಪು ಹೇಗಿತ್ತು ಅಂತ ಹೇಳಿ. ನೋಡಿ, ಇಷ್ಟೇ. ಎಲ್ಲಾದರೂ ಹೋಗಬೇಕಾದ್ರೆ ನಾನು ಇಷ್ಟು ಒಂದು ಸರಳವಾಗಿ ಒಂದು ಡ್ರೆಸ್ಸನ್ನು ಮಾಡಿಕೊಂಡು ಹೋಗ್ತೀನಿ. ಸೀರೆನೇ ಹಾಕ್ಕೊಂಡು ಹೋಗೋದು ಚೆನ್ನಾಗಿರುತ್ತೆ ಎಲ್ಲ ಫಂಕ್ಷನ್ಗಳಿಗೆಲ್ಲ. ಮತ್ತು ದೇವಸ್ಥಾನಕ್ಕೆ ಹೋಗುವಾಗ ಸೀರೆ ಹಾಕ್ಕೊಂಡು ಹೋದ್ರೇ ಲಕ್ಷಣ. ಅಷ್ಟೇ ಅಲ್ಲ, ಶುಕ್ರವಾರ ದಿನ ಪೂಜೆ ಮಾಡೋದಕ್ಕೆ ಸೀರೆ ಹಾಕ್ಕೊಂಡು ಪೂಜೆ ಮಾಡಿದ್ರೆ ಮತ್ತೂ ಒಳ್ಳೆಯದು. ಇವತ್ತಿನ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ.
ನೋಡಿದ್ರಲ್ಲ ಇವತ್ತಿನ ನನ್ನ ಒಂದು ಸರಳವಾದ ಮೇಕಪ್ಪು ಮತ್ತು Morning routine ಹೇಗಿತ್ತು ಅಂತ ಹೇಳಿ ಕಮೆಂಟ್ ಮಾಡಿ, ಲೈಕ್ ಮಾಡೋದನ್ನು ಮರಿಬೇಡಿ, ಶೇರ್ ಮಾಡಿ. ಯಾರೆಲ್ಲ ಹೊಸದಾಗಿ ಚಾನಲ್ ನೋಡ್ತಾ ಇರ್ತೀರಾ ಅವರು ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲನ್ನು ವೀಡಿಯೋಗಳನ್ನು ನೋಡಿ. ಈ ವಿಡಿಯೋನ ನೋಡಿದ್ದಕ್ಕೆ ಎಲ್ಲರಿಗೂ ನನ್ನ ತುಂಬು ಹೃದಯದ ಧನ್ಯವಾದಗಳು.